ನಿತ್ಯವೂ ಕೂಡ ಸ್ಟೇಜ್ ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮ ಜೊತೆ ನಮ್ದು ಎಲ್ಲ ಸ್ಥಾನದಲ್ಲಿ ರಾಜಯೋಗ ಚಿತ್ರ ಪ್ರದರ್ಶನ ಆರೋಗ್ಯ ಚಿತ್ರ ಪ್ರದರ್ಶನ ದಶಾಮುಕ್ತ ಚಿತ್ರ ಪ್ರದರ್ಶನ ಮತ್ತು ದ್ವಾದಶ ಲಿಂಗ ದರ್ಶನ ಮತ್ತು ದೇವಿಯರ ದರ್ಶನ ಮತ್ತು ಮೆಡಿಟೇ ಇದೆಲ್ಲವೂ ವಿಶೇಷವಾಗಿ ಅಂದ್ರೆ ಸಾರ್ವಜನಿಕರಿಗೆ ನಿತ್ಯವೂ ಕೂಡ ನಾವು ಪ್ರಸಾದ ಕೊಡ್ತೇವೆ ಜನ ಬೆಳಗ್ಗೆಯಿಂದ ರಾತ್ರಿವರೆಗೂ ಸೇವೆ ಮಾಡುವಂತವ್ರಿಗೂ ಕೂಡ ಪ್ರಸಾದ ಸ್ವೀಕರಿಸ್ತಾರೆ ಆದ್ರಿಂದ ತಾವೆಲ್ಲರೂ ಕೂಡ ಈ ಮಹಾನ್ ಕಾರ್ಯಕ್ಕೆ ಒಂದು ನಾವು ತೊಂಬತ್ತು ವರ್ಷಕ್ಕೂ ಸಂಸ್ಥೆ ಇಂಟರ್ನ್ಯಾಷನಲ್ ಸಂಸ್ಥೆದಾಗಿರ್ತೀವಿ ಇನ್ನೊಂದು ನಾವು ಮೈಸೂರಲ್ಲಿ ಸ್ಥಾಪನೆ ಆಗಿದಂತ ಅರವತ್ತೇ ವರ್ಷದ ವಾರ್ಷಿಕೋತ್ಸವವನ್ನು ಮಾಡ್ತೀವಿ ಈ ಎಲ್ಲ ಕಾರ್ಯಕ್ರಮದ ಜೊತೆಯಲ್ಲಿ ವ್ಯಾಲಿಡಿಟ್ರಿ ಕಾರ್ಯಕ್ರಮ ಇಪ್ಪತ್ತೆರಡು ಇರುತ್ತೆ ಎಲ್ಲ ವಿಶೇಷ ತಜ್ಞರು ಅನುಭವಿಗಳು ಈ ಕಾರ್ಯಕ್ರಮದಲ್ಲಿ ಆಗಮಿಸ್ತಿದ್ದಾರೆ ಅದಕ್ಕೆ ತನ್ನ ನಾನು ತನ್ನೆಲ್ಲ ವಿನಂತಿಸಿಕೊಳ್ಳೋದು ಸಾಧ್ಯವಾದರೆ ಪ್ರತಿನಿತ್ಯ ತಾವೆಲ್ಲರೂ ಬಂದು ವೀಕ್ಷಿಸಿ ಎಲ್ರಿಗೂ ನಿತ್ಯವೂ ಸಮಾಚಾರನ ಮುಂತ್ರಣ ಮಾಡ್ತಾ ಎಲ್ರಿಗೂ ವಿಶೇಷ ಪ್ರೇರಣೆ ಕೊಡ್ತೀರಿ ಸಹಯೋಗ ಕೊಡ್ತೀರಿ ಈ ಸೇವೆ ಇನ್ನು ಹೆಚ್ಚಿನ ಮಟ್ಟದಲ್ಲಿ ಮೈಸೂರಿನ ಎಲ್ಲ ಜನತೆ ನೋಡಬೇಕು ಕಳೆದ ಬಾರಿ ನಾವು ಹನ್ನೆರಡು ದಿವಸ ಮಾಡಿದ್ರೆ ಇದು ಸಾರ್ವಜನಿಕರು ಇನ್ನೂ ಎಂಟು ದಿವಸ ಮಾಡಿ ಇನ್ನೂ ಆಗೋದಿಲ್ಲ ಅಂದಾಗ ಹಿಂದೆರಡು ದಿವಸ ಮಾಡಿ ಇರ್ತವೆ ಕೇಳ್ಕೊಳ್ತಾ ಇದ್ರು ಅದರಿಂದ ಈ ಸರಿ ಮೊದ್ಲೇ ನಾವು ಹದಿನೈದು ದಿವಸ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಅದ್ರ ಜೊತೆಗೆ ತಯಾರಿ ಮಾಡಬೇಕಂದ್ರೆ ಒಂದು ತಿಂಗಳು ಕಾಲು ತಿಂಗಳು ಒಂದುವರೆ ತಿಂಗಳು ಆಗ್ತಾ ಆದ್ರಿಂದ ಇನ್ನೂ ಹೆಚ್ಚು ದಿವಸ ನಾವು ಈ ಕಾರ್ಯಕ್ರಮನ ಇಟ್ಕೊಳಕ್ ಆಗಲ್ಲ ಆದ್ರೂ ಕೂಡ ಜನತೆ ಕಳೆದ ವರ್ಷನೂ ತುಂಬಾ ಲಕ್ಷಾಂತರ ಜನ ಬಂದು ನೋಡಿದ್ರು ಈ ವರ್ಷನು ಹಾಗೆ ಹೆಚ್ಚಿನ ಜನ ಬಂದು ನೋಡಿ ಅವ್ರ ಜೀವನಕ್ಕೆ ಬೇಕಾದಂತ ಲಾಭಗಳನ್ನ ಪಡ್ಕೊಳ್ತಾರೆ ಅಂತ ನಂಬಿ ಏಕೆಂದರೆ ಮುಖ್ಯವಾಗಿ ಪ್ರತಿಯೊಂದು ಕುಟುಂಬ ವರ್ಗದವರು ಸಾರ್ವಜನಿಕರು ಪ್ರತಿಯೊಂದು ವರ್ಗದ ಜನ ಅವ್ರ ಜೀವನದಲ್ಲಿ ಶಾಂತಿಯನ್ನ ಪಡಿಬೇಕು ಪರಸ್ಪರ ಸಾಮರಸ್ಯದಿಂದ ಸಂಬಂಧ ಸಂಪರ್ಕ ವ್ಯವಹಾರ ಸಂಸಾರ ನಡೆಸಬೇಕು ಆ ಒಂದು ಪ್ರೇರಣೆ ಅವರಿಗೆ ಈ ಆಧ್ಯಾತ್ಮಿಕ ಮೇಳದಿಂದ ಮತ್ತು ಕಾರ್ಯಕ್ರಮದಿಂದ ವಿಶೇಷವಾಗಿ ಸೋಮನಾಥನ ದರ್ಶನದಿಂದ ಅವರಿಗೆ ಪ್ರಾಪ್ತಿ ಆಗಬೇಕು ಅನ್ನೋ ಅವಿನಾಶೆಯಿಂದ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ ತಾವೆಲ್ಲರೂ ಕೂಡ ಇಷ್ಟು ಪ್ರೀತಿಯಿಂದ ಶ್ರದ್ಧೆಯಿಂದ ಆಗಮಿಸಿದ್ದೀರಿ ನಾನು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅಭಿನಂದನೆ Guantanamo on tietysti Turkko, ja joo,